ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕಲ್ಲಿ ಯಾವ ಬ್ಲೌಸ್ಗೆ ಎಷ್ಟು ಅಮೌಂಟ್ ತಗೊಳ್ಬೇಕು ಅಂತ ಸುಮಾರು ದಿವಸದಿಂದ ಸುಮಾರು ಜನ ನನ್ನ ಕೇಳ್ತಾ ಇದ್ದಾರೆ. ಸೊ ಆ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ಯಾವ ಬ್ಲೌಸ್ಗೆ ಎಷ್ಟು ಅಮೌಂಟ್ ತಗೊಳ್ಬೇಕು ಅಂತ, ಓಕೆನಾ? ಸೊ ಚಾನಲ್ಗೆ ಯಾರಾದರೂ ಹೊಸದಾಗಿ ಎಂಟ್ರಿ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ಇವತ್ತಿನ ವಿಡಿಯೋದಲ್ಲಿ ಯಾವ ಬ್ಲೌಸ್ಗೆ ಅಥವಾ ಯಾವ ಡ್ರೆಸ್ಸಿಗೆ ಯಾವ ರೀತಿ ನಾವು ಅಮೌಂಟ್ ತಗೊಳ್ಬೇಕು ಅನ್ನೋದನ್ನ ಕ್ಲಿಯರಾಗಿ ಮೆನ್ಷನ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಇಲ್ಲಿ ನಾನು ಏನೋ ಒಂದು ತಗೊಳ್ತೀನಿ ಅನ್ಕೊಳ್ಳಿ. ಸಪೋಸ್ ಇವಾಗ ಯಾವ್ದಾದ್ರು ಒಂದು ನಾರ್ಮಲ್ ಬ್ಲೌಸ್ಗೆ ನಾನು ಒಂದು 500 ತಗೊಳ್ತೀನಿ ಅಂತ ಅನ್ಕೊಳ್ಳಿ. ನಾನು ಹೇಳ್ತಾ ಇರೋದು ಉದಾಹರಣೆಗೆ, ನಾನು 500 ತಗೊಳ್ತೀನಿ ಅಂತ ಹೇಳಿ ನಾನು ನಿಮಗೆ 500 ತಗೊಳ್ಳಿ ಅಂತ ಹೇಳೋಕ್ಕಾಗಲ್ಲ. ಸೊ ಏರಿಯಾ ಮೇಲೆ ಡಿಪೆಂಡ್ ಆಗುತ್ತೆ ಪ್ರತಿಯೊಂದೂ ಅಷ್ಟೇನೆ. ಈಗ ಒಂದು ಸ್ಯಾರಿ ನಮ್ಮ ಶಾಪಲ್ಲಿ ನಾನು ಇವಾಗ ಮಾರ್ತೀನಿ, ಒಂದು 500ಗೆ ಮಾರ್ತೀನಿ ಅಂದರೆ, ಸೊ ಅದೇ ಸ್ಯಾರಿ ಬೇರೆ ಏರಿಯಾದಲ್ಲಿ ಬೇರೆ ಅಮೌಂಟ್ ಇರುತ್ತೆ. ಸೊ ನಮ್ಮ ಏರಿಯಾಗೆ ಡಿಪೆಂಡ್ ಆಗುತ್ತೆ ನಾನೇನು ಶಾಪ್ಗೆ ಬಾಡಿಗೆ ಕಟ್ತೀನಿ, ಸೊ ನಾನೇನು ಮೇಂಟೆನೆನ್ಸ್ ಖರ್ಚು ಮಾಡ್ತೀನಿ ಅಂತ. ಸೊ ಇದೇ ಮೇಂಟೆನೆನ್ಸ್ ಖರ್ಚನ್ನ ನಾವು ಎಲ್ಲ ಏರಿಯಾಗೂ ಅಪ್ಲೈ ಮಾಡೋಕ್ಕಾಗಲ್ಲ. ಸೊ ಇವಾಗ ಸಿಟಿ ಸೈಡ್ ಅಂತ ಹೋದ್ರೆ, ಇವಾಗ ಮಾರ್ಕೆಟ್, ಚಿಕ್ಕಪೇಟೆ, ಸೊ ಈ ಥರ ಸೈಡ್ ಅಂತ ಹೋದ್ರೆ ಆಟೋಮೆಟಿಕ್ಲಿ ಅಲ್ಲೆಲ್ಲ ಶಾಪ್ ರೆಂಟ್ ತುಂಬಾನೇ ಜಾಸ್ತಿ ಇರುತ್ತೆ, ನಮ್ಮ ಶಾಪಿಗಿನ್ನ 10ರಷ್ಟು ಜಾಸ್ತಿ ಇರುತ್ತೆ. ಸೊ ಅಲ್ಲಿ ಅವ್ರದ್ದು ಏನು ಸ್ಯಾರಿ ಮಾರ್ತಾರೆ ಎಲ್ಲಾನು ಇನ್ಕ್ಲೂಡ್ ಆಗುತ್ತೆ, ಮೇಂಟೆನೆನ್ಸ್ ಚಾರ್ಜು, ಕರೆಂಟ್ ಬಿಲ್ಲು ಎಲ್ಲ. ಮೇಂಟೆನೆನ್ಸ್ ಚಾರ್ಜ್ ಅಂದ್ರೆ ಎಲ್ಲಾನು ಇನ್ಕ್ಲೂಡ್ ಆಗುತ್ತೆ, ಬಾಡಿಗೆ ಎಲ್ಲ ಇನ್ಕ್ಲೂಡ್ ಆಗುತ್ತೆ. ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅವರು ಯಾವ ರೇಟಲ್ಲಿ ಸ್ಯಾರಿ ಮಾರ್ತಾರೆ ಅಂತ. ಸೊ ಇನ್ನು ಬರ್ತಾ ಬರ್ತಾ ಮಲ್ಲೇಶ್ವರಂ ಈ ಸೈಡು, ಬೆಂಗಳೂರನ್ನ ನಾನು ಇನ್ಕ್ಲೂಡ್ ಮಾಡಿ ಹೇಳ್ತಾ ಇದ್ದೀನಿ. ತುಂಬಾ ಬೇರೆ ಬೇರೆ ಊರುಗಳಿಂದ ಎಲ್ಲ ನೋಡ್ತಾ ಇದ್ದೀರಾ. ಸೊ ಬೆಂಗಳೂರನ್ನ ಡಿಪೆಂಡ್ ಮಾಡಿ ನಾನು ಹೇಳ್ತಾ ಇದ್ದೀನಿ, ಯಾಕಂದ್ರೆ ನಾನು ಇಲ್ಲಿ ಬೆಳೆದಿರೋಳು, ನಾನು ಇಲ್ಲಿ ಬದುಕ್ತಾ ಇರೋಳು. ಹಾಗಾಗಿ ಸೊ ಮಲ್ಲೇಶ್ವರಂ ಸೈಡ್ ಅಂತ ಹೋದ್ರೆ ಸೊ ಅದಿನ್ನೂ ಕಾಸ್ಟ್ಲಿ ಏರಿಯಾ. ಸೊ ಅಲ್ಲಿ ಇನ್ನೂ ಜಾಸ್ತಿ ಇರುತ್ತೆ, ತುಂಬಾನೇ ಜಾಸ್ತಿ ಇರುತ್ತೆ. ಸೊ ಅಲ್ಲಿ ಆ ಏರಿಯಾಗೆ ಡಿಪೆಂಡ್ ಮಾಡಿ ಅವರು ನಿಮಗೆ ಸ್ಯಾರಿ ರೇಟ್ ಏನಿದೆ ಅದನ್ನ ಫಿಕ್ಸ್ ಮಾಡ್ತಾರೆ. ಸೊ ನಾ ಇದು ಉದಾಹರಣೆ ಕೊಟ್ಟಿದ್ದು. ಸೊ ಸೇಮ್ ಅಪ್ಲೈ ಆಗುತ್ತೆ ಬ್ಲೌಸ್ಗೆ ಅಥವಾ ಯಾವ್ದಾದ್ರು ಡ್ರೆಸ್ಗೆ ನೀವು ಚಾರ್ಜ್ ಮಾಡುವಂಥದ್ದು. ಈಗ ನಾನು 500 ತಗೊಳ್ತಾ ಇದ್ದೀನಿ, 500 ತಗೊಳ್ತಿದ್ದೀನಿ ಅಂದ್ರೆ ಇನ್ನೂ ಸ್ವಲ್ಪ ನನಗಿನ್ನ ಹೈ ಕ್ಲಾಸ್ ಏರಿಯಾದಲ್ಲಿ ಇರೋರು 500 ತಗೊಳ್ಬೇಕಂತೇನಿಲ್ಲ, ಅವ್ರು 1000 ಚಾರ್ಜ್ ಮಾಡ್ತಾರೆ. ಮಾಡೋದು ಅದೇ ಕೆಲಸನೇ, 4 ಡಾಟ್ ಬ್ಲೌಸ್ ಏನೇ. ನಾನು 4 ಡಾಟ್ ಬ್ಲೌಸ್ ಉದಾಹರಣೆ ಕೊಡ್ತಾ ಇರೋದು, ಬೇರೆ ಬ್ಲೌಸ್ ಅಲ್ಲ, ನಾರ್ಮಲ್ 4 ಡಾಟ್ ಬ್ಲೌಸ್ನ ಉದಾಹರಣೆ ಕೊಡ್ತಾ ಇರೋದು. ಮಾಡೋದು ಅದೇ ಕಟ್ಟಿಂಗ್ಗೆ, ಅದೇ ಸ್ಟಿಚಿಂಗ್ಗೆ, ಅದೇ ಲೈನಿಂಗ್ಗೆ, ಎಕ್ಸ್ಟ್ರಾ ಏನು ಇರಲ್ಲ. ಮಾಡೋದೆಲ್ಲ ಕೆಲಸ ಸೇಮ್ ಟು ಸೇಮ್, ಎಕ್ಸ್ಟ್ರಾರ್ಡಿನರಿ ಏನು ಇರಲ್ಲ, ಓಕೆನಾ? ಬಟ್ ಇಲ್ಲಿ ನಾನು 500 ತಗೊಳ್ತೀನಿ ಅಂತಂದ್ರೆ ಬೇರೆ ಕಡೆ 1000 ತಗೊಳ್ಬೋದು, ಇನ್ನೂ ಬೇರೆ ಕಡೆ ಅದಕ್ಕೆ 2000ನೂ ತಗೊಳ್ಬೋದು, ಆ ಥರನೂ ಇದೆ. ಸೊ ಡಿಪೆಂಡ್ ಆಗುತ್ತೆ ಏರಿಯಾ ಮೇಲೆ. ಹಾಗಾಗಿ ಈಗ ನಾನು 500 ತಗೊಳ್ತಾ ಇದ್ದೀನಿ ಅಂದ್ರೆ ನಿಮಗೆ 500 ತಗೊಳ್ಳಿ ಅಂತ ನಾನು ಹೇಳಕ್ಕಾಗಲ್ಲ, ಡಿಪೆಂಡ್ ನಿಮ್ಮ ಏರಿಯಾ. ಸೊ ಈಗ ನೀವು ಹೇಗೆ ಚಾರ್ಜ್ ಮಾಡೋದು, ಓಕೆನಾ? ಸೊ ಈಗ ನೀವು ಹೊಸದಾಗಿ ಶಾಪ್ ಓಪನ್ ಮಾಡ್ತಾ ಇರ್ತೀರಾ, ಸೊ ನೀವು ಹೇಗೆ ಚಾರ್ಜ್ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಗಬೇಕು ಅನ್ನೋಗಿದ್ರೆ ಫಸ್ಟ್ ನಿಮ್ಮ ಸರೌಂಡಿಂಗಲ್ಲಿ ಶಾಪ್ಗಳಿಗೆ ವಿಸಿಟ್ ಹಾಕಿ, ಟೈಲರಿಂಗ್ ಶಾಪ್ಗೆ. ಸೊ ನೀವೇ ಬ್ಲೌಸ್ ಸ್ಟಿಚ್ ಮಾಡಿಸೋ ಥರ ವಿಸಿಟ್ ಹಾಕಿ. ಸೊ ಅಲ್ಲಿ ಏನು ಚಾರ್ಜ್ ಮಾಡ್ತಾರೆ, ಎಲ್ಲರೂ ಒಂದೇ ಥರ ಚಾರ್ಜ್ ಮಾಡಲ್ಲ, ಒಬ್ಬೊಬ್ರು ಒಂದೊಂದು ಥರ ಇರುತ್ತೆ ಚಾರ್ಜ್.
ಸೊ ತುಂಬಾ ಎಕ್ಸ್ಪೀರಿಯನ್ಸ್ ಇರೋರು ಸ್ವಲ್ಪ ಜಾಸ್ತಿ ಚಾರ್ಜ್ ಮಾಡ್ತಾರೆ. ಹೊಸದಾಗಿ ಶುರು ಮಾಡಿರುವಂಥ ಶಾಪ್ನವರು ಸ್ವಲ್ಪ ಕಡಿಮೆ ಚಾರ್ಜ್ ಮಾಡ್ತಿರ್ತಾರೆ. ಶಾಪ್ ಶುರು ಮಾಡಿ 4-5 ವರ್ಷ ಆಗಿರೋರು ಮೀಡಿಯಂ ಆವ್ರೇಜ್ ರೇಂಜಲ್ಲಿ ಚಾರ್ಜ್ ಮಾಡ್ತಾ ಇರ್ತಾರೆ. ಸೊ ನೀವು ಒಂದು ನಿಮ್ಮ ಸರೌಂಡಿಂಗಲ್ಲಿ ಒಂದು 4-5 ಶಾಪ್ಗೆ ವಿಸಿಟ್ ಹಾಕಿ, ಒಬ್ಬೊಬ್ರದ್ದು ಒಂದೊಂದು ರೇಟ್ ಇರುತ್ತೆ. ಸೊ ಆ ರೇಟಿಗೆಲ್ಲ ನೀವು ಯೋಚನೆ ಮಾಡಿ ನೀವು ಎಷ್ಟು ತಗೊಳ್ಬೋದು. ಸೊ ನೀವು ಮನೆಯಲ್ಲೇ ಸ್ಟಿಚ್ ಮಾಡ್ತಾ ಇದ್ದೀರಾ ಅಂದ್ರೆ ಖಂಡಿತ ನಾನೇ ಹೇಳ್ತೀನಿ, ಶಾಪ್ ಅವ್ರಿಗಿನ್ನ ಒಂದು 50 ರೂಪಾಯಿ 100 ರೂಪಾಯಿ ಕಡಿಮೆನೆ ತಗೊಳ್ಳಿ. ಏನಕ್ಕೆ ನೀವು ಬಾಡಿಗೆ ಕಟ್ಟಾಗಿರಲ್ಲ, ಮನೆಯಲ್ಲೇ ಮಾಡ್ತಿದ್ದೀರಾ. ಸೊ ಸುಮ್ಮನೆ ಯಾರೋ ಶಾಪ್ನವರು 500 ರೂಪಾಯಿ ತಗೊಂಡ್ರು ಅಥವಾ ನಮ್ಮ ಮೇಡಮ್ 500 ರೂಪಾಯಿ ತಗೊಂಡ್ರು ನಾನು 500 ರೂಪಾಯಿ ತಗೊಳ್ತೀನಿ ಅಂದ್ರೆ ನಿಮಗೆ ಕೆಲಸ ಸಿಗಲ್ಲ, ಕೆಲಸ ಬರಲ್ಲ. ಎಲ್ಲಾದ್ರೂ ಯಾರೇ ಆಗ್ಲಿ ಯಾವುದೇ ವಸ್ತು ಆಗ್ಲಿ ನನ್ನನ್ನು ಸೇರ್ಸಿನಿ. ಸೊ ನಾನೇ ಏನಾದ್ರು ಒಂದು ಪರ್ಚೇಸ್ ಮಾಡ್ತೀನಿ ಅಂದ್ರೆ, ಸೊ ಈ ಶಾಪ್ಗಿನ ಆ ಶಾಪಲ್ಲಿ ಒಂದು 50 ರೂಪಾಯಿ ಕಡಿಮೆ ಸಿಗುತ್ತೆ ಅಂತಂದ್ರೆ ಖಂಡಿತ ನಾನು ಅಲ್ಲೇ ಹೋಗಿ ತಗೊಳ್ತೀನಿ, ತಗೊಳ್ಳೋದು ಅದೇ ಅಲ್ವಾ. ಸೊ ಇನ್ನೊಂದು ಇನ್ಕ್ಲೂಡ್ ಆಗುತ್ತೆ, ನೀವು ಹೇಗೆ ಸ್ಟಿಚ್ ಮಾಡ್ತೀರಾ, ನೀವು ಹೇಗೆ ಫಿನಿಶಿಂಗ್ ಕೊಡ್ತೀರಾ ಅನ್ನೋದ್ರ ಮೇಲೆ, ಓಕೆನಾ. ನೀವೇನು ಸ್ಟಾರ್ಟಿಂಗ್ ಲೆವೆಲಲ್ಲಿ ಇದ್ದೀರಾ, ಮನೆಯಲ್ಲೇ ಸ್ಟಿಚ್ ಮಾಡ್ತಾ ಇದ್ದೀರಾ ಅಂದ್ರೆ ನೀವು ಏನ್ ನಿಮ್ ಸರೌಂಡಿಂಗ್ ಅಲ್ಲಿ ಮನೆಯಲ್ಲೆಲ್ಲ ಸ್ಟಿಚ್ ಮಾಡ್ತಾ ಇದಾರೆ, ಆಲ್ರೆಡಿ ಮನೆಯಲ್ಲಿ ಕೂತ್ಕೊಂಡು ಸ್ಟಿಚ್ ಮಾಡಿ ಮಾಡ್ತಾ ಇದಾರೆ, ಸೊ ಅವ್ರು ಏನ್ ತಗೊಳ್ತಾರೆ ರೇಟ್ ಅದಕ್ಕಿಂತ 50 ರೂಪಾಯಿ ಕಡಿಮೆನೆ ತಗೊಳ್ಳಿ, ಓಕೆನಾ. ಅದಾದ್ಮೇಲೆ ಇಲ್ಲ ನನ್ನ ಎಕ್ಸ್ಪೀರಿಯನ್ಸ್ ನಾನು ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡ್ತಾ ಇದ್ದೀನಿ, ನನ್ಗೆ ಯಾವ್ದು ಕಂಪ್ಲೇಂಟ್ಸ್ ಬರಲ್ಲ, ನಾನು ಮನೇಲೇ ಸ್ಟಿಚ್ ಮಾಡ್ತಾ ಇದ್ದೀನಿ ಅಂದ್ರೆ ನಿಮ್ ಸರೌಂಡಿಂಗ್ ಅಲ್ಲಿ ಇರೋರು, ನಿಮ್ ಏರಿಯಾದಲ್ಲಿ ಇರೋರೆಲ್ಲ ಎಷ್ಟು ತಗೊಳ್ತಾರೆ ಸೇಮ್ ತಗೊಳ್ಳಿ. ಆದ್ರೆ ಶಾಪ್ ಇರಲ್ಲ, ನೀವು ಮನೇಲೇ ಸ್ಟಿಚ್ ಮಾಡ್ತಿರ್ತೀರಾ, ದಯವಿಟ್ಟು ಶಾಪ್ಗಿನ 50 ರೂಪಾಯಿ ಕಡಿಮೆನೆ ತಗೊಳ್ಳಿ. ಇಲ್ಲ ನಂದು ಶಾಪ್ ಓಪನ್ ಆಗಿದೆ, ಆವ್ರೇಜ್ ರೇಂಜಲ್ಲಿ ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ, ಬೇರೆ ಶಾಪ್ ಹೋಲ್ಸ್ಕೊಂಡ್ರೆ ನನ್ನ ಸ್ಟಿಚಿಂಗ್ ಸ್ವಲ್ಪ ಏನು ಫಿನಿಶಿಂಗ್ ಸ್ವಲ್ಪ ಕಡಿಮೆ ಇದೆ ಅನ್ನೋಂಗಿದ್ರೆ ನೀವು ಬೇರೆಯವ್ರಿಗಿನ್ನ ಒಂದು 50 ರೂಪಾಯಿ ಕಡಿಮೆ ತಗೊಳ್ಳಿ. ಇಲ್ಲ ಸ್ಟಿಚಿಂಗ್ ಇದೆ, ಕರೆಕ್ಟ್ ಆಗಿದೆ, ನನ್ಗೆ ಯಾವ್ದು ಕಂಪ್ಲೇಂಟ್ ಬರಲ್ಲ, ಪರ್ಫೆಕ್ಟ್ ಆಗಿದೆ, ಫಿನಿಶಿಂಗ್ ತುಂಬಾ ಚೆನ್ನಾಗಿ ಕೊಡ್ತಾ ಇದ್ದೀನಿ, ಖಂಡಿತ ಬೇರೆ ಶಾಪ್ಗಿನ ನೀವು 50 ರೂಪಾಯಿ ಜಾಸ್ತಿನೇ ತಗೊಳ್ಳಿ, ಓಕೆನಾ. ಫಿನಿಶಿಂಗು ಮತ್ತೆ ನೀವು ಏನು ಕಾನ್ವರ್ಸೇಷನ್ ಮಾಡ್ತೀರಾ ಅಂದ್ರೆ ಮಾತಾಡ್ತೀರಾ, ಸೊ ಇದ್ರ ಮೇಲೆಲ್ಲ ಡಿಪೆಂಡ್ ಆಗುತ್ತೆ ಕಸ್ಟಮರ್ ನಿಮ್ಮ ಹತ್ರ ಸೆಳ್ಕೊಳ್ಳೋದು, ಅಂದ್ರೆ ಅಟ್ರಾಕ್ಟ್ ಮಾಡೋದು. ಸೊ ರಫ್ ಅಂಡ್ ಟಫ್ ಆಗಿ ಅವ್ರ ಹತ್ರ ಮಾತಾಡಿದ್ರೆ ಖಂಡಿತ ಕಸ್ಟಮರ್ ನೀವೇನೇ ಕಡಿಮೆ ಕೊಟ್ಟರು ನಿಮ್ಮ ಹತ್ರ ಒಂದ್ಸರಿ ಬಂದು ಆದ್ಮೇಲೆ ರಫ್ ಅಂಡ್ ಟಫ್ ಆಗಿ ಅವ್ರ ಹತ್ರ ಮಾತಾಡಿದ್ರೆ ಖಂಡಿತ ಅವ್ರ ರಿಟರ್ನ್ ತಿರುಗಿ ನೋಡಲ್ಲ. ನೀವು ಚೆನ್ನಾಗಿ ಮಾತಾಡಬೇಕು, ಕಾನ್ವರ್ಸೇಷನ್ ನೀಟಾಗಿರ್ಬೇಕು, ಹಾಗೆ ನಿಮ್ಮ ಕೆಲಸ ತುಂಬಾ ಚೆನ್ನಾಗಿರ್ಬೇಕು. ಸೊ ಇದೆಲ್ಲ ಇದ್ರೆ ಕಸ್ಟಮರ್ಸ್ ನಿಮ್ಮ ಹತ್ರ ಅಟ್ರಾಕ್ಟ್ ಆಗ್ತಾರೆ, ನಿಮ್ಮ ಹತ್ರ ಬರ್ತಾರೆ, ಓಕೆನಾ. ಸೊ ಹಾಗಾಗಿ ಪರ್ಟಿಕ್ಯುಲರ್ಲಿ ಇಷ್ಟಕ್ಕಿಷ್ಟೇ ತಗೊಳ್ಳಿ ಅಂತ ಹೇಳಕ್ಕಾಗಲ್ಲ. ನಾನು 4 ಡಾಟ್ ಬ್ಲೌಸ್ ಉದಾಹರಣೆ ಕೊಟ್ಟಿದ್ದು, ನೀವು ಅದೊಂದನ್ನೇ ಅಲ್ಲ, ಯಾವ್ದೋ ಡ್ರೆಸ್ ಆಗ್ಲಿ, ಲೆಹಂಗಾ ಆಗ್ಲಿ, ಗೌನ್ ಆಗ್ಲಿ, ಯಾವ್ದಾದ್ರೂ ಆಗ್ಲಿ, ನಿಮ್ಮ ಸರೌಂಡಿಂಗ್, ನಿಮ್ಮ ಏರಿಯಾ ಹೇಗಿದೆ. ಈಗ ಇನ್ನೊಂದು ಉದಾಹರಣೆ ಕೊಡ್ತೀನಿ. ನಾನು 500 ತಗೊಳ್ತೀನಿ ಅನ್ಕೊಳ್ಳಿ, ಓಕೆನಾ. ನೀವು ಹೈ ಕ್ಲಾಸ್ ಫಸ್ಟ್ ಕ್ಲಾಸ್ ಆಗಿರೋ ಏರಿಯಾದಲ್ಲಿ ಇದ್ದೀರಾ, ಫಿನಿಶಿಂಗ್ ಎಲ್ಲ ನೀಟಾಗಿ ಕೊಡ್ತೀರಾ ಅಂದ್ರೆ ನನಗಿನ್ನ ಜಾಸ್ತಿನೇ ತಗೊಳ್ಳಿ, ನಾನೇ ಹೇಳ್ತಾ ಇದ್ದೀನಿ. ಸೊ ಡಿಪೆಂಡ್ ಆಗುತ್ತೆ ಏರಿಯಾ ಮೇಲೆ, ಓಕೆನಾ. ಸೊ ಆವ್ರೇಜ್ ಏರಿಯಾ 500, 600 ಈ ರೀತಿ ಚಾರ್ಜ್ ಮಾಡ್ಬೋದು. ಸೊ ಈಗ ಹಳ್ಳಿಗಳ ಕಡೆ ಅಂತ ಅಂದ್ರೆ 250, 200. ಸೊ ಕೆಲವರು ಹಳ್ಳಿ ಕಡೆಯಿಂದ ಬಂದಿರ್ತಾರೆ, ಅವರು ಬೆಂಗಳೂರಿಗೆ ಹೊಸದಾಗಿ ಬಂದು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಅಂಥವರೆಲ್ಲ ಬಂದು ಮೇಡಮ್ ನಮ್ಮ ಊರಲ್ಲಿ 200 ರುಪೀಸಿಗೆ 200 ರೂಪಾಯಿಗೆ ಹೊಲ್ಕೊಡ್ತಾರೆ, ನೀವು ಯಾಕೆ ಇಷ್ಟೊಂದು ಹೇಳ್ತೀರಾ ಅಂತಾರೆ, ಓಕೆನಾ? ಸೊ ಅವ್ರ ಊರಲ್ಲಿ ಎಲ್ಲೋ 200 ರುಪೀಸ್ ಸ್ಟಿಚ್ ಮಾಡ್ತಾರೆ ಅಂದರೆ ನಾನು ಅದನ್ನ 200 ರುಪೀಸ್ಗೆ ಸ್ಟಿಚ್ ಮಾಡೋಕ್ಕಾಗಲ್ಲ, ಓಕೆನಾ? ಏನಕ್ಕೆ ಡಿಪೆಂಡ್ ಆಗುತ್ತೆ ಏರಿಯಾ ಮೇಲೆ. ಅಲ್ಲಿ ಅವ್ರು ಎಲ್ಲೋ ಮನೆಯಲ್ಲಿ ಕೂತ್ಕೊಂಡು ಊರಲ್ಲಿ ಒಂದು ಎರಡು ಬ್ಲೌಸ್ ಸ್ಟಿಚ್ ಮಾಡೋದಕ್ಕೂ ನಾನಿಲ್ಲಿ ಶಾಪ್ ಇಟ್ಕೊಂಡು ಮೇಂಟೆನೆನ್ಸ್ ಮಾಡಿಕೊಂಡು ನೀಟಾಗಿ ಫಿನಿಶಿಂಗ್ ಕೊಟ್ಕೊಂಡು ಮಾಡೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಸೊ ಈ ರೀತಿ ಡಿಪೆಂಡ್ ಆಗುತ್ತೆ ನೀವು ಯಾವ ರೀತಿ ಚಾರ್ಜ್ ಮಾಡಬೇಕು ಅನ್ನೋದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಪರ್ಟಿಕ್ಯುಲರ್ಲಿ ಇಷ್ಟೇ ಚಾರ್ಜ್ ಮಾಡಿ ಅಂತ ನಾನು ಯಾರಿಗೂ ಹೇಳೋಕ್ಕಾಗಲ್ಲ, ಓಕೆನಾ? ಸೊ ಈಗ ಏನು ಹೇಳಿದೆ ಐಡಿಯಾ, ದಯವಿಟ್ಟು ಅದನ್ನು ಉಪಯೋಗಿಸ್ಕೊಂಡು ನೀವು ಚಾರ್ಜ್ ಮಾಡ್ಬೋದು. ಸೊ ಇನ್ನೂ ಹೊಸದಾಗಿ ಮಾಡ್ತಾ ಇದ್ದೀನಿ ಮೇಡಮ್, ನನಗೆ ಗೊತ್ತೇ ಇಲ್ಲ, ನಾನು ಈಗ ತಾನೇ ಟ್ರೈನಿಂಗ್ ಮುಗಿಸಿರೋದು, ನಾನು ಹೇಗೆ ಮಾಡ್ಕೋಬೇಕು? ಸೊ ಇದಕ್ಕೆ ನಾನು ಒಂದು ಐಡಿಯಾ ಹೇಳ್ತೀನಿ. ಸೊ ಇವಾಗ ನೀವು ಕಾಟನ್ ಲೈನಿಂಗ್ ಅಂತ ಲೈನಿಂಗ್ ಯೂಸ್ ಮಾಡ್ತೀನಿ ಅಂತ ಅಂದರೆ, ಸೊ ನಾನು ಇನ್ವೆಸ್ಟ್ ಮಾಡ್ತಾ ಇರೋದು ಕಾಟನ್ ಲೈನಿಂಗ್ಗೆ 1 ಮೀಟರ್ 30 ರುಪೀಸ್. ಕೆಲವರು ಈ ಹಳ್ಳಿಗಳ ಕಡೆ ತುಂಬ ದೂರ ಹೋಗಿ ಕಾಟನ್ ಲೈನಿಂಗ್ ತರಬೇಕಾಗತ್ತೆ, ಅಂಥವ್ರು ಅವರು ಏನು ಸರೌಂಡಿಂಗಲ್ಲಿರೋ ಮಾರ್ಕೆಟಿಂದ ತಂದು ಹಳ್ಳಿನಲ್ಲಿ ಮಾರ್ತಾ ಇದ್ದಾರೆ. ಸೊ ಅಂಥ ಟೈಮಲ್ಲಿ ಇದಕ್ಕೊಂದು 5 ರುಪೀಸ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. 35 ರುಪೀಸ್ ಅವ್ರು ನಿಮಗೆ ಮಾರ್ಬೋದು. ನಮಗೆಲ್ಲ ನಿಯರ್ ಬೈ ಮಾರ್ಕೆಟ್ ಇದೆ, ಸೊ ಜಾಸ್ತಿ ನಾವೇನು ಕೊಡೋಷ್ಟೇನಿಲ್ಲ. ಒಂದು 5 ಕಿಲೋಮೀಟ್ರ್ 10 ಕಿಲೋಮೀಟ್ರದ್ದು ಹೋಗ್ಬಿಟ್ರೆ ನಿಯರ್ ಬೈ ಚಿಕ್ಕಪೇಟೆ ಮಾರ್ಕೆಟೇ ಸಿಕ್ಬಿಡುತ್ತೆ. ನಾವೆಲ್ಲ ಸ್ಟಾಕೆ ತಂದು ಇಟ್ಕೊಳ್ಬೋದು. ಸೊ ಹಾಗಾಗಿ ಇಲ್ಲಿ ಯಾರು ನಮಗೆ ಡಿಮ್ಯಾಂಡ್ ಮಾಡೋಕ್ಕಾಗಲ್ಲ. ಸೊ 30 ರುಪೀಸ್ ನಾನು 1 ಮೀಟರ್ ಲೈನಿಂಗ್ ಯೂಸ್ ಮಾಡ್ತೀನಿ. ಸೊ 1 ಮೀಟರ್ ಲೈನಿಂಗ್ 30 ರುಪೀಸು. ಮತ್ತು ಒಂದು ಥ್ರೆಡ್, ಒಂದು ಬ್ಲೌಸ್ಗೆ ಅದೇ ಮ್ಯಾಚಿಂಗ್ ಥ್ರೆಡ್ ಬೇಕಾಗುತ್ತೆ. ಒಂದು ಬ್ಲೌಸ್ಗೆ ಒಂದು ಥ್ರೆಡ್ ಫುಲ್ಲು ಕಂಪ್ಲೀಟ್ ಆಗಲ್ಲ, ಬಟ್ ಅದಕ್ಕೆ ಬ್ಲೌಸ್ಗೆ ಅಂತ ಒಂದು ನಾವು ಥ್ರೆಡ್ ತೊಗೊಂಡ್ಮೇಲೆ ಸೊ ಅದಕ್ಕೊಂದು 6 ರುಪೀಸು. ಸೊ 36 ರುಪೀಸ್ ಆಗುತ್ತೆ ಲೈನಿಂಗು ಮತ್ತು ಥ್ರೆಡ್ಡಿಂದ 36 ರುಪೀಸ್ ಆಗುತ್ತೆ. ಮತ್ತೆ ಇನ್ನೇನು ಇನ್ವೆಸ್ಟ್ ಮಾಡ್ತೀರಾ ನೀವು ಮನೆಯಲ್ಲೇ ಕೂತ್ಕೊಂಡು ಮಾಡುವಂಥವ್ರು? ಸೊ ಇಷ್ಟು ಬಿಟ್ಟರೆ ನೀವು ಒಂದು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ನೀವು ಜಾಸ್ತಿ ಏನು ಇನ್ವೆಸ್ಟ್ ಮಾಡಲ್ಲ, 36 ರೂಪಾಯಿ ಇನ್ವೆಸ್ಟ್ ಮಾಡ್ತೀರಾ, ಓಕೆನಾ? ಸೊ ನೀವು ಎಷ್ಟು ಕೆಲಸ ಮಾಡ್ತೀರಾ? ನೀವು ಒಂದು 2 ಅವರ್ ಕೆಲಸ ಮಾಡ್ತೀರಾ. ಹೊಸದಾಗಿ ಮಾಡ್ತಾ ಇರೋರು 2 ಅವರ್ ಇನ್ವೆಸ್ಟ್ ಮಾಡ್ತೀರಾ ಒಂದು ಬ್ಲೌಸ್ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋಕ್ಕೆ 2 ಅವರು. ಸೊ 2 ಅವರ್ ಅಂತ ನಾನು ಯಾವ ಲೆಕ್ಕದಲ್ಲಿ 2 ಅವರ್ ಹೇಳ್ತಾ ಇದ್ದೀನಿ ಅಂದ್ರೆ, ಬರೀ ಬ್ಲೌಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ನೀವು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ರೆ 2 ಅವರ್ ಆಗುತ್ತೆ. ಬೇಡ ಹೊಸದಾಗಿ ಮಾಡ್ತಿರೋರು 3 ಅವರ್ ಅಂತಾನೆ ಇಟ್ಕೊಳ್ಳೋಣ, ನಮ್ಮ ಥರ ಫಾಸ್ಟಾಗಿ ಸ್ಟಿಚ್ ಮಾಡೋಕ್ಕಾಗಲ್ಲ, 3 ಅವರ್ ಅಂತಾನೆ ಇಟ್ಕೊಳ್ಳೋಣ, ಓಕೆನಾ? 3 ಅವರು. ಕೆಲವ್ರು ಏನ್ ಮಾಡ್ತಾರೆ, ಒಂದು ಬ್ಲೌಸ್ನ ಕಟಿಂಗ್ ಮಾಡಿದ್ರೆ ಒನ್ ಡೇ ಬೆಳಗಿಂದ ಸಂಜೆವರೆಗೂ ಕಟಿಂಗ್ ಮಾಡ್ತಾ ಇರ್ತಾರೆ. ಏನಕ್ಕೆ? ಪಕ್ಕದಲ್ಲಿ ಮೊಬೈಲ್ ಇರುತ್ತೆ, ಒಂದು ಹಾಫ್ ಅನ್ ಅವರ್ ನೋಡ್ತಾರೆ, ಮತ್ತೆ ಇನ್ನೇನೋ ಟಿವಿ ಇರುತ್ತೆ, ಮಕ್ಳು ಯಾರೋ ಬಂದ್ರು ಊಟಕ್ಕೆ ಹಾಕೊಟ್ವಿ, ಅದು ಮಾಡಿದ್ವಿ ಇದು ಮಾಡಿದ್ವಿ ಅಂದ್ರೆ ಸಂಜೆವರೆಗೂ ಮಾಡ್ತಾರೆ. ಸೊ ಅದನ್ನೆಲ್ಲ ಲೆಕ್ಕ ಹಾಕೊಳ್ಳಂಗಿಲ್ಲ. ನೀವು ಎಲ್ಲ ಹೊರಗಡೆ ಹೋದಾಗ ಹೊರಗಡೆ ಕೆಲ್ಸಕ್ಕೆ ಹೋದಾಗ ಹೆಂಗೆ ಕಾನ್ಸಂಟ್ರೇಟ್ ಮಾಡ್ತೀರಾ, ಸೊ ಅದೇ ತರ ನಾನು ಬೇರೆ ಕಡೆ ಕೆಲಸ ಮಾಡ್ತಿದ್ದೀನಿ ಅನ್ಕೊಂಡು ಬ್ಲೌಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಮಾಡಿ ನೀವು ಕೆಲಸ ಮಾಡಬೇಕು. ಸೊ ಆವಾಗ ನಿಮ್ಗೆ ಏನ್ ಟೈಮ್ ತಗ್ಲುತ್ತೆ, ಸೊ ಆ ಟೈಮ್ ಲೆಕ್ಕ ಹಾಕೊಬೇಕು. ನೀವು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಕಟಿಂಗ್ ಸ್ಟಿಚಿಂಗ್ ಮಾಡಿರೋ ಟೈಮ್ನೆಲ್ಲ ನೀವು ಲೆಕ್ಕ ಹಾಕೊಳಂಗಿಲ್ಲ. ಕೆಲವ್ರು ನನಗೆ ಮೆಸೇಜ್ ಮಾಡ್ತಾರೆ, ಮೇಡಮ್ ಏನಕ್ಕಂದ್ರೆ ನಾನು blouse stitching ವಿಡಿಯೋನ ತೋರಿಸಿದ್ದೀನಿ, ಕಂಪ್ಲೀಟ್ ಸ್ಟಿಚಿಂಗ್ನ ಸ್ಲೋ ನಿಧಾನಕ್ಕೆ ಹೊಲಿದು ತೋರಿಸಿದ್ದೀನಿ, ಇಷ್ಟು ಬೇಗ ಒಂದು ಬ್ಲೌಸ್ನ ನೀವು ಫಿನಿಶಿಂಗ್ ಮಾಡ್ಬಿಟ್ರಿ, ನಾವು ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ಸಂಜೆ ಆಗುತ್ತೆ, ಇಲ್ಲ 2 ದಿನ ಆಗುತ್ತೆ. ನಮ್ಗೆ ನಿಮ್ಮ ಇಷ್ಟು ನೀಟಾಗಿ, ಇಷ್ಟು ಬೇಗ ಇಷ್ಟು ನೀಟಾಗಿ blouse stitching ಮಾಡಕ್ ಬರಲ್ಲ, ಆಗಲ್ಲ, ಟೈಮ್ ಇನ್ವೆಸ್ಟ್ ಆಗ್ತಿದೆ ಅಂತ ಹೇಳೋಂಥವ್ರಿಗೆ ನಾನು ಹೇಳೋ ಆನ್ಸರ್ ಇದೆ ನೋಡಿ. blouse cutting ಅಥವಾ ಸ್ಟಿಚಿಂಗ್ ಅಂತ ಕೂತ್ಕೊಂಡ್ಮೇಲೆ ಕಂಪ್ಲೀಟ್ ಕಾನ್ಸಂಟ್ರೇಟ್ ಕೆಲ್ಸದ ಮೇಲೆ ಇರಬೇಕು. ಅದು ಕೆಲಸ ಬಿಟ್ಟು ಬೇರೆ ಕಡೆ ನಾನು ಆ ಕೆಲಸ ಮಾಡಿದೆ, ನಾನು ಊಟಕ್ಕೆ ಹೋದೆ, ಊಟ ಮಾಡಿದೆ, ನಾನು ಹೊರಗಡೆ ಹೋದೆ, ಬಟ್ಟೆ ಒಣಗಾಕ್ದೆ, ಮಳೆ ಬಂತು, ಬಟ್ಟೆ ತೆಗೆದೆ, ಈ ಟೈಮೆಲ್ಲ ಇನ್ಕ್ಲೂಡ್ ಆಗಲ್ಲ. ಕೂತ್ಕೊಂಡ್ಮೇಲೆ ಮಿಷಿನ್ ಮೇಲೆ ಕಟ್ಟಿಂಗ್ ಮಾಡಿ ಸ್ಟಿಚಿಂಗಿಗೆ ಅಂತ ಮಿಷಿನ್ ಮೇಲೆ ಕೂತ್ಕೊಂಡ್ಮೇಲೆ ಫುಲ್ ಕಾನ್ಸಂಟ್ರೇಟ್ ಅಲ್ಲಿದ್ರೆ ಎಕ್ಸ್ಪರ್ಟ್ಸ್ಗಳು ಯಾರಿರ್ತಾರೆ, ತುಂಬಾ ಎಕ್ಸ್ಪೀರಿಯನ್ಸ್ ಆಗಿರೋರು ಅರ್ಧ ಅವರಲ್ಲಿ ಹೊಲ್ದು ಬಿಸಾಕ್ತಾರೆ, ಓಕೆನಾ? ಆವ್ರೇಜ್ ಆಗಿರೋರು 1 ಅವರ್, ಫುಲ್ಲು ಸ್ವಲ್ಪ ನಿಧಾನ ಮೇಡಮ್ ನಾನು ನಿಮ್ಮಷ್ಟು ಫಾಸ್ಟ್ ಇಲ್ಲ ಅನ್ನೋರು 2 ಅವರ್ ತಗೊಳ್ಳಿ. ಇಲ್ಲ ಮೇಡಮ್ ನಾನು ಹೊಸಬ್ಳು, ನಾನು ಈಗಷ್ಟೇ ನಾನು ಟ್ರೈನಿಂಗ್ ಮುಗಿಸಿದ್ದೀನಿ ಅನ್ನೋರು 3 ಅವರ್ ತಗೊಳ್ಳಿ. ಸೊ ಇದಕ್ಕಿಂತ ಜಾಸ್ತಿ ಒಂದು 4 ಡಾಟ್ ಬ್ಲೌಸ್ ಸ್ಟಿಚ್ ಮಾಡಲಿಕ್ಕೆ ಬೇಕಾಗೇ ಇಲ್ಲ ಟೈಮ್. ಹಾಫ್ ಅನ್ ಅವರಲ್ಲಿ ಮುಗಿಯೋದನ್ನ 3 ಅವರ್ ಕೊಟ್ಟಿದ್ದೀನಿ ನಾನು ಆವ್ರೇಜ್ ಮೇಲೆ, ಅವ್ರವ್ರು ಕೆಪಾಸಿಟಿ ಮೇಲೆ. ಸೊ ಇದಕ್ಕಿಂತ ಜಾಸ್ತಿ ಟೈಮ್ ಬೇಕಿಲ್ಲ. ಸುಮಾರು ಜನ ನಾನು ಏನು ಮಾಡಲಿ ಮೇಡಮ್, ನನ್ಗೆ ಆಗ್ತಾ ಇಲ್ಲ, ನಾನು ಹೆಂಗೆ ಫಾಸ್ಟಾಗಿ ಹೊಲಿಯೋದು, ಫಾಸ್ಟಾಗಿ ಬ್ಲೌಸ್ ಹೊಲಿಯೋದು ತೋರಿಸ್ಕೊಡಿ. ಸೊ ಇದಕ್ಕೆಲ್ಲ ಕಾರಣ ಕೂತ್ಕೊಂಡ್ಮೇಲೆ ಬೇರೆ ಕೆಲಸದ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಬಾರ್ದು, ಅದೇ ಕೆಲಸದ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಸೊ ಆವಾಗ ನಿಮಗೆ ಪರ್ಫೆಕ್ಟ್ ಆಗಿ ಬ್ಲೌಸ್ನ ನಾನು ಹೇಳಿದ್ನಲ್ಲ, ಹಾಫ್ ಅನ್ ಅವರಿಂದ 1 ಅವರ್, 2 ಅವರ್, ತುಂಬ ಸ್ಲೋ ಅಂದರೆ 3 ಅವರಲ್ಲಿ ನೀವು ಕಂಪ್ಲೀಟ್ ಮಾಡ್ಬೋದು. ಸೊ ಈ ಥರ ಮಾಡ್ಕೊಳ್ಳಿ. ಸೊ ಈಗ 3 ಅವರ್ ಅಂತ ಲೆಕ್ಕ ಹಾಕಿದಾಗ 3 ಅವರಿಗೆ ನೀವು ಹೊಸದಾಗಿ ಮಾಡ್ತಿರೋರು 3 ಅವರಿಗೆ ನೀವೇನು ಒಂದ್ ದಿವಸ ಹೊರಗಡೆ ಕೆಲ್ಸಕ್ಕೆ ಹೋದ್ರೆ 300-400 ರೂಪಾಯಿ ಸಂಪಾದನೆ ಮಾಡ್ತೀರಾ? 8 ಅವರ್ ಡ್ಯೂಟಿ, 8 ಅವರಿಗೆ ಎಲ್ಲಾದ್ರೂ ಹೊರಗಡೆ ಕೆಲ್ಸಕ್ಕೆ ಹೋದ್ರಿ ಅನ್ಕೊಳ್ಳಿ, 8 ಅವರ್ ಕೆಲಸ ಮಾಡಲೇಬೇಕು. ಸೊ 8 ಅವರಿಗೆ ನಿಮ್ಗೇನು ಒಂದು 10,000 ಸಂಬಳ ಕೊಡ್ತಾರಾ? ಸೊ ನಾನು ಹೇಳ್ತಾ ಇರೋದು ನಾರ್ಮಲ್ ಓದಿರೋಂಥವ್ರು, ನಾನೇನು ಇಂಜಿನಿಯರ್ ಡಾಕ್ಟರ್ಗಳು ಹೇಳ್ತಾ ಇಲ್ಲ. ನಾರ್ಮಲ್ ಮನೇಲಿ ಕೂತಿರೋಂಥ ಹೆಣ್ಮಕ್ಳುಗಳು ಹೊರಗಡೆ ಹೋದ್ರೆ ಏನು ಓದಿಲ್ದಿರೋರು ಅಥವಾ 10ನೇ ಕ್ಲಾಸು ಈ ತರ ಓದಿರೋರು ಟೈಲರ್ ಕೆಲಸಕ್ಕೆ. ಇವಾಗ ಇನ್ನೊಂದು ತಗೋಣ, ಏನು ಉದಾಹರಣೆಗೆ ಗಾರ್ಮೆಂಟ್ಸ್ಗೆ ಹೋಗ್ತೀರಾ ಅನ್ಕೊಳ್ಳಿ. ಏನ್ ಮಿನಿಮಮ್ ಅಲ್ಲಿ ನಿಮ್ಗೆ ಹೋಗಿದ ತಕ್ಷಣ ನೀವೇನು ಎಕ್ಸ್ಪರ್ಟ್ ಟೈಲರ್ ಅಲ್ಲ, ನಿಮ್ಗೆ 15-20 ಸಾವಿರ ಸಂಬಳ ಕೊಡಕ್ಕೆ. ಎಕ್ಸ್ಪರ್ಟ್ ಟೈಲರ್ಸು 15-20 ಸಾವಿರ ಸಂಬಳ ತಗೊಳ್ತಾರೆ. ನೀವು ಒಂದು ಸ್ಟಾರ್ಟಿಂಗ್ ಲೆವೆಲ್ ಇದೆಲ್ಲ ಹೇಳ್ತಾರೆ ನಾನು ಸ್ಟಾರ್ಟಿಂಗ್ ಲೆವೆಲ್ಗೆ. ನೀವು ಒಂದು ಗಾರ್ಮೆಂಟ್ಸ್ಗೆ ಹೋಗ್ತೀರಾ, ಒಂದು ಹೆಲ್ಪರ್ ಕೆಲ್ಸಕ್ಕೆ ಹೋಗ್ತೀರಾ ಅನ್ಕೊಳ್ಳಿ, ಏನಲ್ಲಿ ನಿಮ್ಗೆ 10,000 ರಿಂದ 12,000 ಸಂಬಳ ಕೊಡ್ತಾರಾ? 10,000 ರಿಂದ 12,000 ಸಂಬಳ ಕೊಡ್ಲಿಕ್ಕೆ ನಿಮಗೆ ಒಂದು ನಿಮಿಷನೂ ನಿಮ್ಮ ಟೈಮ್ನ ಬಿಡಲ್ಲ, ಒಂದು ನಿಮಿಷನೂ ನಿಮ್ಮ ಟೈಮ್ನ ವೇಸ್ಟ್ ಮಾಡಿಸ್ತೀರಾ, ನಿಮ್ಮ ಹತ್ರ ಕೆಲಸ ತೆಗಿತಾರೆ. ನೀವು ಆ ಪ್ರೊಡಕ್ಷನ್ನ ಕೊಟ್ಟಿಲ್ಲ ಅಂದ್ರೆ ನೀವು ಬೈಸ್ಕೊಳ್ತೀರಾ, ಎಫರ್ಟ್ ಆಗಿ ಪ್ರೆಷರಲ್ಲೇ ಕೆಲಸ ಮಾಡ್ತಾ ಇರ್ತೀರಾ, ಓಕೆನಾ? ಸೊ ಆ ರೀತಿ ನೀವು ಮನೆಯಲ್ಲಿ ಕೆಲಸ ಮಾಡಲ್ಲ. ನಮ್ಮನೆ ನನ್ನನ್ನು ಸೇರ್ಸೆ ಹೇಳ್ತಾ ಇರೋದು ನಾವು ಆ ರೀತಿ, ಯಾಕಂದ್ರೆ ನಮ್ಗೆ ಯಾರ್ದು ಪ್ರೆಷರ್ ಇಲ್ಲ. ನಾವು ಕೂತ್ಕೊಂಡು ನಮ್ಮ ಕೈಯಲ್ಲಿ ಆದ್ರೆ ನಾವು ಹೊಲಿತೀವಿ, ಈಗ ಹೊಲಿಯಕ್ ಬೇಜಾರಾಯ್ತಾ ಓಕೆ ನೆಕ್ಸ್ಟ್ ಮಾಡೋಣ, ನಾಳೆ ಮಾಡೋಣ, ಈ ತರ ಇರ್ತೀವಿ. ಗಾರ್ಮೆಂಟ್ಸ್ಗೆ ಅಥವಾ ಬೇರೆ ಕಡೆ ಕೆಲ್ಸಕ್ಕೆ ಹೋದ್ರೆ ಅವ್ರು ಇಷ್ಟು ಅವರ್ಗೆ ಇಷ್ಟು ಟೈಮ್ಗೆ ಇಷ್ಟು ಕೆಲಸ ಅಂತ ಕೊಟ್ಮೇಲೆ ನೀವು ಅದನ್ನ ಕಂಪ್ಲೀಟ್ ಮಾಡ್ಲೇಬೇಕು. ಇಲ್ಲ ಅಂದ್ರೆ ಅವ್ರು ಎಕ್ಸ್ಟ್ರಾ ಟೈಮ್ ಮಾಡಿಸ್ಕೊಂಡು ಕಂಪ್ಲೀಟ್ ಮಾಡಿಸಿ ನಿಮ್ಮನ್ನ ಕಳಿಸ್ತಾರೆ ಅಲ್ವಾ? ಸೊ ಆ ತರ ಲೆಕ್ಕ ಹಾಕೊಂಡ್ರೆ ಒಂದು ಹೆಲ್ಪರ್ಗೆ 10,000 ರಿಂದ 12,000 ಸಂಬಳ ಕೊಡ್ತಾರೆ.
10ರಿಂದ 12 ಸಾವಿರ ಸಂಬಳ ಅಂತ ಅಂದಾಗ 400 ರೂಪಾಯಿ ಬಿತ್ತು, ಒಂದು ದಿನಕ್ಕೆ 400 ರೂಪಾಯಿ ಬಿತ್ತು. ಎಷ್ಟು? 8 ಅವರ್ ಕೆಲಸ ಮಾಡಬೇಕು, ಪ್ಲಸ್ ಅವ್ರು ಕೊಟ್ಟಿರುವಂತ ಪ್ರೊಡಕ್ಷನ್ನ ನೀವು ಕಂಪ್ಲೀಟ್ ಮಾಡಲೇಬೇಕು. ಸೊ ಆ ತರ ನೀವು ಲೆಕ್ಕ ಹಾಕೊಂಡು 400 ರೂಪಾಯಿ ಆಗುತ್ತೆ. ನೀವಿಲ್ಲಿ ಮಾಡುವಂಥದ್ದು 3 ಅವರ್ ಕೆಲಸ. ಯಾರು ಆವ್ರೇಜ್ ಆಗಿ ತುಂಬಾ ಸ್ಲೋ ಆಗಿ ಹೊಲಿತಿರೋರ್ಗೆ ನಾನು ಹೇಳ್ತಾ ಇರೋದು 3 ಅವರ್ ಟೈಮ್ ಕೊಟ್ಟಿರೋದು. ತುಂಬಾ ಸ್ಲೋ ಮೇಡಮ್, ನನ್ನ ಕೈಯಲ್ಲಿ ಆಗಲ್ಲ, ನನಗೆ ಬೆನ್ನೋವಿದೆ, ಸೊಂಟ ನೋವಿದೆ ಅಂತವನು 3 ಅವರ್ ಟೈಮ್ ತಗೊಂಡಾಗ 3 ಅವರ್ ಇನ್ವೆಸ್ಟ್ ಆಗುತ್ತೆ. ಸೊ 8ರಿಂದ 8 ಅವರ್ಗೆ 400 ರೂಪಾಯಿ, 8 ಅವರ್ ಕೆಲ್ಸಕ್ಕೆ 400 ರೂಪಾಯಿ ಸ್ಯಾಲ್ರಿ ಕೊಡ್ತಾರೆ ಅಂತ ಅಂದ್ರೆ ನೀವಿಲ್ಲಿ ಮಾಡ್ತಾ ಇರೋದು 3 ಅವರ್. ಅದು ಆರಾಮಾಗಿ ಯಾರ್ದು ಪ್ರೆಷರ್ ಇಲ್ದಿರ 3 ಅವರ್ ಕೆಲಸ ಮಾಡಿದ್ರೆ ಒಂದು ಬ್ಲೌಸ್ಗೆ ನೀವೆಷ್ಟು ಚಾರ್ಜ್ ಮಾಡ್ಬೋದು, ಆ ರೀತಿ ಲೆಕ್ಕ ಹಾಕೋಬಹುದು. ಸೊ ಸ್ಟಾರ್ಟಿಂಗ್ ಲೆವೆಲ್ ಇರೋರಿಗೆ, ಈಗ ತಾನೇ ನಾನು ಬಿಗಿನರ್ ಮೇಡಮ್, ಈಗ ತಾನೇ ನಾನು ಶುರು ಮಾಡ್ತಾ ಇದ್ದೀನಿ, ಸೊ ಅನ್ನೋಂಥ ಲೆವೆಲ್ ಅವ್ರಿಗೆ ನಾನು ಹೇಳೋದು 200 ರುಪೀಸ್ ಚಾರ್ಜ್ ಮಾಡಿ. ಸೊ ಅದು ಏರಿಯಾ ಮೇಲೆ ಡಿಪೆಂಡ್ ಆಗುತ್ತೆ. 200 ರುಪೀಸ್ ಚಾರ್ಜ್ ಮಾಡಿ. ಸೊ ಇವಾಗ ನೀವಿಲ್ಲಿ 36 ರೂಪಾಯಿ ಖರ್ಚು ಮಾಡಿರ್ತೀರಾ, ಪ್ಲಸ್ 36, 236 ರೂಪಾಯಿ ಆಗುತ್ತೆ. ಸೊ 230, 230 ರೂಪಾಯಿಯಿಂದ 250 ರೂಪಾಯಿವರೆಗೂ ಒಂದು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ನೀವು ಚಾರ್ಜ್ ಮಾಡ್ಬೋದು. ಸ್ಟಾರ್ಟಿಂಗ್ ಲೆವೆಲ್ ಅವರಿಗೆ ನಾನು ಹೇಳ್ತಾ ಇರೋದು, ಓಕೆನಾ? ಆರಾಮಾಗಿ ಮಾಡ್ಬೋದಲ್ಲ. 8 ಅವರ್ ಕೆಲಸಕ್ಕೆ 400 ರೂಪಾಯಿಗೆ ನೀವು ಕೆಲಸ ಮಾಡ್ತೀರಾ ಅಂದ್ರೆ ಆಟ ಆಡ್ಕೊಂಡು ಹೊಲಿದ್ರು 3 ಅವರಿಗೆ ಎಕ್ಸ್ಪರ್ಟ್ಸ್ 3 ಬ್ಲೌಸ್ ಹೊಲ್ದು ಬಿಸಾಕ್ತಾರೆ, ಜಾಸ್ತಿನೇ ಹೊಲ್ದು ಬಿಸಾಕ್ತಾರೆ. ಬಿಗಿನರ್ ಸ್ಟೇಜ್ ಅಲ್ಲಿ ಇರೋರು, ನನಗೆ ಬ್ಯಾಕ್ ಪೇನ್ ಇದೆ, ಹೊಲಿಯಕ್ ಆಗಲ್ಲ ಅಂತವ್ರಿಗೆ ನಾನು ಮೂರ್ ಅವರ್ ಟೈಮ್ ಕೊಟ್ಟಿರೋದು. ಎಲ್ಲರಿಗೂ 3 ಅವರ್ ಅಲ್ಲ ಒಂದು ಬ್ಲೌಸ್ ಸ್ಟಿಚ್ ಮಾಡಕ್ಕೆ ಆಗಲ್ಲ ಅಂತವ್ರನ್ನ ಲೆಕ್ಕ ಹಾಕೊಂಡು 3 ಅವರ್ಗೆ ಆರಾಮಾಗಿ ನೀವು 200 ರೂಪಾಯಿ ಪ್ಲಸ್ 36 ರೂಪಾಯಿ ನೀವೇನ್ ಖರ್ಚು ಮಾಡಿದ್ರೆ ಅದನ್ನ ಸೇರಿಸಿ 230ರಿಂದ 250 ರೂಪಾಯಿ ನೀವು ಒಂದು ಬ್ಲೌಸ್ಗೆ ಚಾರ್ಜ್ ಮಾಡ್ಬೋದು. ಇದು ಸ್ಟಾರ್ಟಿಂಗ್ ಲೆವೆಲ್ ಅವ್ರಿಗೆ ಮಾತ್ರ. ಇನ್ನೊಂದ್ಸರಿ ಅರ್ಥ ಮಾಡ್ಕೊಡಿ, ಸ್ಟಾರ್ಟಿಂಗ್ ಲೆವೆಲ್ ಅಲ್ಲಿರೋರಿಗೆ ಮಾತ್ರ, ಎಲ್ಲರಿಗೂ ಆಗಲ್ಲ, ಓಕೆನಾ? ಸೊ ಇದು ಐಡಿಯಾ ಕೊಟ್ಟಿರೋದು ನಿಮ್ಗೆ, ಯಾವ ರೀತಿ ಚಾರ್ಜ್ ಮಾಡಬೇಕು. ಯಾವುದೇ ಆಗ್ಲಿ, ಡ್ರೆಸ್ ಆಗ್ಲಿ, ಗೌನ್ ಆಗ್ಲಿ, ಲೆಹಂಗಾ ಆಗ್ಲಿ, ಈ ರೀತಿ ಟೈಮ್ನ ನೀವು ಇನ್ಕ್ಲೂಡ್ ಮಾಡಿಕೊಂಡು ಆರಾಮಾಗಿ ನೀವು ಚಾರ್ಜ್ ಮಾಡ್ಬೋದು. ಸೊ ಯಾರೋ ತಗೊಳ್ತಿದ್ದಾರೆ, ಈಗ ನಾನೇನೋ ಯಾವುದೋ ಒಂದು ಗೌನ್ ಸ್ಟಿಚ್ ಮಾಡೋಕ್ಕೆ 1,500 2,000 ನಾನು ಇನ್ವೆಸ್ಟ್ ತಗೊಳ್ತಾ ಇದ್ದೀನಿ ಅಂದ್ರೆ, ನೀವು ಅದೇ ಥರ 1,500 2,000 ತಗೊಂಡ್ರೆ ಖಂಡಿತ ಕಸ್ಟಮರ್ಸ್ ನಿಮ್ ಬಟ್ಟೆನೂ ಕೊಡಲ್ಲ, ತಗೊಳ್ಳೋದು ಇಲ್ಲ. ಎಕ್ಸ್ಪೀರಿಯನ್ಸ್ ಆಗಿರೋರು, ಎಕ್ಸ್ಪರ್ಟ್ಸ್ ಆಗಿರೋರು ತಗೊಳ್ತಾರೆ. ಸ್ಟಾರ್ಟಿಂಗ್ ಲೆವೆಲ್ ಅವರು ಎಕ್ಸ್ಪೀರಿಯನ್ಸ್ ಲೆವೆಲ್ ಥರ ಚಾರ್ಜ್ ಮಾಡಿದ್ರೆ, ಸೊ ಹೊಸ್ದಾಗಿ ಕಲ್ತಿದ್ಯಾ ನಿನ್ನ ಹತ್ರ ಕೊಡೋದಕ್ಕಿಂತ ಎಕ್ಸ್ಪೀರಿಯನ್ಸ್ ಹತ್ರನೂ ಕೊಡ್ಬೋದಲ್ವಾ? ಯಾಕಂದ್ರೆ ನಿನ್ನ ಹತ್ರನೂ ಅದೇ ಅಮೌಂಟು, ಎಕ್ಸ್ಪೀರಿಯನ್ಸ್ ಇರೋರ ಹತ್ರನೂ ಅದೇ ಅಮೌಂಟು. ಸೊ ನಾವು ಅವ್ರ ಹತ್ರನೇ ಕೊಡ್ತೀವಿ ಅಂತಾನು ಹೇಳ್ತಾರೆ. ಸೊ ಹಾಗಾಗಿ ಯಾವಾಗಲೂ ಅಷ್ಟೇ, ಬೇರೆಯವ್ರು ತಗೊಳ್ತಾರೆ ಅಂತ ನಾವು ಅಮೌಂಟ್ ತಗೊಳ್ಬಾರ್ದು. ಸೊ ನಮ್ಮ ಕೆಪಾಸಿಟಿ, ಓಕೆನಾ? ಕಡಿಮೆ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ. ನಮ್ಮ ಕೆಪಾಸಿಟಿ ಅಂದ್ರೆ ಬೇರೆಯವ್ರಿಗಿನ್ನ ನಿಮ್ಮ ಸ್ಟಿಚಿಂಗ್, ನಿಮ್ಮ ಕೆಪಾಸಿಟಿ, ನೀವು ಕೊಡುವಂಥ ಸರ್ವಿಸ್ ತುಂಬಾ ಚೆನ್ನಾಗಿದೆ, ಜಾಸ್ತಿ ತಗೊಳ್ಳಿ. ಬೇರೆಯವ್ರಿಗಿನ್ನ ನೀವಿನ್ನು ಸ್ಟಾರ್ಟಿಂಗ್ ಲೆವೆಲಲ್ಲಿ ಇದ್ದೀರಾ, ನಾನು ಈಗ ತಾನೇ ಕಲ್ತಿದ್ದೀನಿ, ನಾನು ಈಗ ತಾನೇ ಅಂಬೆಗಾಲು ಇಡ್ತಿದ್ದೀನಿ ಅಂದ್ರೆ ಖಂಡಿತ ಕಡಿಮೆ ತಗೊಳ್ಳಿ, ಓಕೆನಾ? ಸೊ ನೀವು ಹೇಗೆ ಕಾನ್ವರ್ಸೇಷನ್ ಅಂದ್ರೆ ಮಾತಾಡ್ತೀರಾ ಅವ್ರ ಜೊತೆ, ಹೇಗೆ ಕಾನ್ವರ್ಸೇಷನ್ ಮಾಡ್ತೀರಾ, ಹೇಗೆ ನೀವು ಸರ್ವಿಸ್ ಕೊಡ್ತೀರಾ, ಅಂದ್ರೆ ಏನ್ ಫಿನಿಶಿಂಗ್ ಕೊಡ್ತೀರಾ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ ಚಾರ್ಜ್ ಹೇಗೆ ತಗೊಳ್ಬೇಕು ಅನ್ನೋದು. ಸೊ ಇಷ್ಟೊತ್ತು ಹೇಳಿದ್ದು ನಿಮಗೆ ಕೊಟ್ಟಿರುವಂತ ಐಡಿಯಾ, ಆ ಐಡಿಯಾನ ಉಪಯೋಗಿಸ್ಕೊಂಡು ನೀವು ಚಾರ್ಜ್ ಮಾಡಿ ಅಂತ ಹೇಳ್ತಾ, ಇಷ್ಟು ಏನು ನಾವು ಏನು ಚಾರ್ಜ್ ಮಾಡ್ಬೋದು ಒಂದು ಬ್ಲೌಸ್ಗೆ ಅನ್ನೋದ್ರ ಬಗ್ಗೆ detail. So intermediate class online class 14 batch ಶುರುವಾಗ್ತಾ ಇದೆ. ಸೊ ಅದ್ರ ಬಗ್ಗೆ ಡೀಟೇಲ್ ತಿಳ್ಕೊಳ್ಳೋಣ ಬನ್ನಿ. ಲಕ್ಷ್ಮಿ, ಸೊ ಇವತ್ತಿನ ಟಾಪಿಕಲ್ಲಿ ಇಂಟರ್ಮೀಡಿಯೇಟ್ ಕ್ಲಾಸ್ ಸುಮಾರು ಜನ ನಂಗೆ ಕಾಲ್ ಮಾಡಿ ಕೇಳ್ತಾ ಇದ್ರು, ಮೆಸೇಜ್ ಮಾಡ್ತಾ ಇದ್ರು, ಯಾವಾಗ ಕ್ಲಾಸ್ ಶುರು ಮಾಡ್ತೀರಾ ಅಂತ. ಸ್ವಲ್ಪ ಪರ್ಸನಲ್ ಪ್ರಾಬ್ಲಮ್ಸ್ ಇರೋದ್ರಿಂದ ಅನೌನ್ಸ್ ಮಾಡೋದು ಡಿಲೇ ಆಯಿತು. So intermediate online class 14th batch ಬಂದು 16ನೇ ತಾರೀಕು, ಜುಲೈ 16ನೇ ತಾರೀಕು, ಅಂದರೆ ಇದೇ ಮಂತ್ 16ನೇ ತಾರೀಕಿಂದ ಶುರುವಾಗ್ತಾ ಇದೆ. ಸೊ ಇದರಲ್ಲಿ ನಾ ಏನೇನೆಲ್ಲ ಹೇಳ್ಕೊಡ್ತೀನಿ ಅನ್ನೋದನ್ನ ಡೀಟೇಲ್, ಓಕೆನಾ? ಸೊ ಫಸ್ಟ್ ಅಂತೂ ಬೋಟ್ ನೆಕ್ ಬ್ಲೌಸ್ ಹೇಳ್ಕೊಡ್ತೀನಿ. ಬೋಟ್ ನೆಕ್ ಬ್ಲೌಸಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ. ಸೊ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಕಟ್ಟಿಂಗ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ, ಓಕೆನಾ? ಸೊ ಇದ್ರದ್ದು ನೀವು ಯಾವುದೇ ಸೈಜ್ ಕೊಟ್ಟರು, ನಿಮಗೆ ಕಸ್ಟಮರ್ ನಿಮ್ಗೆ ಯಾವುದೇ ಸೈಜ್ ಕೊಟ್ಟರು ನೀವು ಮಾಡಬೇಕು. ಸೊ ಆ ಲೆವೆಲ್ಗೆ ನಿಮಗೆ ಇದರಲ್ಲಿ ಐಡಿಯಾ ಸಿಗುತ್ತೆ, ಓಕೆನಾ? ಕಂಪ್ಲೀಟ್ ಐಡಿಯಾ ಸಿಗುತ್ತೆ ನಿಮಗೆ. ಯಾವುದೋ ಒಂದು ಮೆಷರ್ಮೆಂಟ್ ಕೊಟ್ಟು ಮಾಡಿಸಲ್ಲ ನಾನು. ಸೊ ನೀವೇ ಮಾಡಬೇಕು ಓನಾಗಿ. ಸೊ ಆ ಥರ ಐಡಿಯಾ ನಾನು ಕೊಡ್ತೀನಿ. ಆ ರೀತಿ ನಿಮಗೆ ಕ್ಲಾಸಸ್ ಇರುತ್ತೆ. ಯಾವುದೇ ಸೈಜ್ ಕೊಟ್ಟರು ನೀವು ಮಾಡಬೇಕು. ಸೊ ಆ ಏನು ಪಾಯಿಂಟ್ಸ್ ಇರುತ್ತೆ ಅದು ನಿಮ್ಗೆ ಖಂಡಿತ ಅಲ್ಲಿ ಸಿಗುತ್ತೆ. ಅದಾದಮೇಲೆ ಹಾಫ್ ಕಾಲರ್ ನೆಕ್ ಬ್ಲೌಸ್, ಓಕೆನಾ? Half collar neck blouse. So ಇದರಲ್ಲಿ ನೀವು ಏನೇನೆಲ್ಲ ಕಲಿಬೋದು, ಹಾಫ್ ಕಾಲರ್ ನೆಕ್ ಬ್ಲೌಸ್ನ ಹೇಗೆ ಕಟಿಂಗ್ ಮಾಡಬಹುದು ಅನ್ನೋದನ್ನ ಕಲಿತೀರಾ, ಕಾಲರ್ನ ಹೇಗೆ ನೀವು ಫಿನಿಶಿಂಗ್ ನೀಟಾಗಿ ಕೊಡಬೇಕು ಅನ್ನೋದನ್ನ ಕಲಿತೀರಾ. ಸೊ ಇದರಲ್ಲಿ ಮೇನ್ಲಿ ಇರೋದು ಬಾಡಿ ಮೆಷರ್ಮೆಂಟ್ ಇರುತ್ತೆ, ಕಟ್ಟಿಂಗ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ. ಮೇನ್ಲಿ ಇರುವಂಥದ್ದು ಚಾರ್ಟ್. ಏನು ಚಾರ್ಟ್ ಹಾಫ್ ಕಾಲರ್ ನೆಕ್ಗೆ? ಸೊ ಕಾಲರ್ ನೆಕ್ ಬ್ಲೌಸ್ಗೆ ಅಂತ ಬಂದಾಗ ಯಾವ ಮೆಷರ್ಮೆಂಟ್ಗೆ ಎಷ್ಟು ನೆಕ್ ವಿಡ್ತ್ ಇಡಬೇಕು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಏನಕ್ಕಂದ್ರೆ ಕಾಲರ್ ಫಿನಿಶಿಂಗ್ ನೀಟಾಗಿ ಬರಬೇಕು, ಕಾಲರ್ ನೀಟಾಗಿ ನಮ್ಮ ಕೂತ್ಗೆ ಕೂತ್ಕೋಬೇಕು. ಸೊ ಎಲ್ಲ ಮೆಷರ್ಮೆಂಟ್ಗೂ ನೆಕ್ ವಿಡ್ತು ಒಂದೇ ಇಡೋಕ್ಕಾಗಲ್ಲ. ಸೊ ಒಂದೊಂದು ಮೆಷರ್ಮೆಂಟ್ಗೆ ಒಂದೊಂದು ಥರ ಇರುತ್ತೆ. ಸೊ ಹಾಗಾಗಿ ಅದ್ರದ್ದು ವಿತ್ ಚಾರ್ಟ್ ಸಮೇತ ನಿಮಗೆ ಹಾಫ್ ಕಾಲರ್ ನೆಕ್ ಬ್ಲೌಸಲ್ಲಿ ಚಾರ್ಟ್ ಸಮೇತ ನಿಮಗೆ ಕಟ್ಟಿಂಗ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ, ಬಾಡಿ ಮೆಷರ್ಮೆಂಟ್ ಇರುತ್ತೆ, ವಿತ್ ಚಾರ್ಟ್ ಇರುತ್ತೆ. ಬಹಳ ಇಂಪಾರ್ಟೆಂಟ್ ಚಾರ್ಟ್ ಇದು. ಯಾವುದೇ ಮೆಷರ್ಮೆಂಟ್ ಬಂದರೂ ನೀವು ಆರಾಮಾಗಿ ಹಾಫ್ ಕಾಲರ್ ನೆಕ್ ಬ್ಲೌಸ್ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಬೋದು. ಸೊ ಅದೇ ಥರನೇ ಫುಲ್ ಕಾಲರ್ ನೆಕ್ಗೂ ಸೇಮ್, ಬರೀ ಹಾಫ್ ಕಾಲರ್ ನೆಕ್ ಅಲ್ಲ, ಹಾಫ್ ಕಾಲರ್ ನೆಕ್ನ ನಾನು ನಿಮ್ಗೆ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಎಲ್ಲ ತೋರಿಸ್ತೀನಿ. ಫುಲ್ ಕಾಲರ್ ನೆಕ್ಗೂ ಈ ಮೆಷರ್ಮೆಂಟ್ ಅಪ್ಲೈ ಆಗುತ್ತೆ, ಓಕೆನಾ? ಸೊ ಫುಲ್ ಕಾಲರ್ ನೆಕ್ ಹೇಗೆ ಸ್ಟಿಚ್ ಮಾಡೋದು, ಸೊ ಅದನ್ನ ನಾನಿಲ್ಲಿ ಯೂನಿಫಾರ್ಮ್ ಅಲ್ಲಿ ಇಟ್ಟಿದ್ದೀನಿ. So full collar neck uniform ಇಟ್ಟಿದ್ದೀನಿ. ಸೊ ಇಲ್ಲಿ ಈ ಫುಲ್ ಕಾಲರ್ ನೆಕ್ ಯೂನಿಫಾರ್ಮ್ ಅಲ್ಲಿ ಕಾಲರ್ ನೆಕ್ ಇರುತ್ತೆ, ಮುಂದೆ ಪ್ಲಾಕೆಟ್ ಇರುತ್ತೆ. ಪ್ಲಾಕೆಟ್ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು ಈವನ್ ಎಕ್ಸ್ಪೀರಿಯನ್ಸ್ ಟೈಲರ್ಸ್ಗೂ ಕಷ್ಟ ಇರುತ್ತೆ. ಸೊ ಅದನ್ನ ನಾನು ತುಂಬಾ ಈಸಿ ಮೆಥಡ್ ಅಲ್ಲಿ ನಿಮ್ಮ ಹತ್ರ ಫಿನಿಶಿಂಗ್ ಮಾಡಿಸ್ತಾ ಇದ್ದೀನಿ. ಮತ್ತೆ ಕಟಿಂಗ್ ಹೇಳ್ಕೊಡ್ತೀನಿ, ಸ್ಟಿಚಿಂಗ್ ಹೇಳ್ಕೊಡ್ತೀನಿ, ಫುಲ್ ಕಾಲರ್ ನೆಕ್. ಸೊ ಈ ಯೂನಿಫಾರ್ಮ್ ಅಲ್ಲಿ ನೀವು ಫುಲ್ ಕಾಲರ್ ನೆಕ್ ಕಲಿತಿರಲ್ಲ, ಸೊ ಅದು ಬ್ಲೌಸ್ಗೂ ಸೇಮ್ ವೇ ಇರುತ್ತೆ, ಯಾವುದು ಚೇಂಜ್ ಇರಲ್ಲ. ಸೊ ಬ್ಲೌಸ್ಗೂ ಅಪ್ಲೈ ಆಗುತ್ತೆ, ಡ್ರೆಸ್ಸಿಗೂ ಅಪ್ಲೈ ಆಗುತ್ತೆ. ಯೂನಿಫಾರ್ಮಿಗೆ ಮಾತ್ರ ಅಲ್ಲ, ನೀವು ನಾರ್ಮಲ್ ಕಲರ್ ಡ್ರೆಸ್ ಅಲ್ಲಿ ನೀವು ಮಾಡ್ಕೊಳ್ತೀವಿ ಅಂತ ಅಂದ್ರೆ ಸೊ ಅದಕ್ಕೂ ಅಪ್ಲೈ ಆಗುತ್ತೆ. ಸೊ ಇದು ಎಲ್ಲದಕ್ಕೂ ಈಸಿ ಆಗುತ್ತೆ. ಸೊ ಇದಕ್ಕೂ ಅಷ್ಟೇನೆ.
ಫುಲ್ ಕಾಲರ್ ನೆಕ್ ಯೂನಿಫಾರ್ಮಿಗೂ ಅಷ್ಟೇನೆ ನಿಮಗೆ ನೆಕ್ ಬಿಡ್ತದ ಏನಿದೆ ಅದು ಚಾರ್ಟ್ ಸಿಗುತ್ತೆ, ಯಾವ ಏಜಿಗೆ ಯಾವ ಥರ ಅಂತ ಹೇಳಿ ನೀವಾಗ ನೀವೇ ಓನಾಗಿ ಮಾಡ್ಕೊಳ್ಬೋದು. ಸೊ ಹಾಫ್ ಕಾಲರ್ ನೆಕ್ ಬ್ಲೌಸ್ಗೆ ಏನು ಐಡಿಯಾಸ್ ಹೇಳಿರ್ತೀನಿ, ಸೊ ಆ ಐಡಿಯಾಸ್ನ ಯೂಸ್ ಮಾಡ್ಕೊಂಡು ಹಾಫ್ ಕಾಲರ್ ನೆಕ್ ಬದಲು ಫುಲ್ ಕಾಲರ್ನ ನೀವು ಆರಾಮಾಗಿ ಇಡ್ಬೋದು. ಸೊ ಮೆಷರ್ಮೆಂಟ್ಸ್ ಎಲ್ಲ ಸೇಮ್ ಇರುತ್ತೆ, ಓಕೆನಾ? ಸೊ ಇದಕ್ಕೂ ಅಷ್ಟೇ ನಿಮಗೆ ಈ ಯೂನಿಫಾರ್ಮ್ ಅಲ್ಲಿ ಫುಲ್ ಕಾಲರ್ ನೆಕ್ ಯೂನಿಫಾರ್ಮ್ ಅಲ್ಲಿ ನಿಮಗೆ ಟಾಪ್ ಅದೇ ಹೇಳದ್ನಲ್ಲ, ಫುಲ್ ಕಾಲರ್ ನೆಕ್ ಇಟ್ಟು ಪ್ಲಾಕೆಟ್ ಇಟ್ಟು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು ಮತ್ತೆ ಬಾಡಿ ಮೆಷರ್ಮೆಂಟ್. ಸೊ ಅದ್ರಲ್ಲಿ ಇನ್ಕ್ಲೂಡ್ ಆಗೋದು ಬಾಟಮ್ ಪ್ಯಾಂಟ್ ಇರುತ್ತೆ. ಸೊ ಅದಕ್ಕೂ ಅಷ್ಟೇ ಬಾಡಿ ಮೆಷರ್ಮೆಂಟ್, ಕಟಿಂಗ್, ಸ್ಟಿಚಿಂಗ್. ಅದಾದ್ಮೇಲೆ ಜಾಕೆಟ್ ಮೇಲ್ಗಡೆ ಒಂದು ಕೋಟ್ ಬರುತ್ತೆ ಯೂನಿಫಾರ್ಮ್ಗೆ. ಸೊ ಆ ಕೋಟ್ನ ಹೇಗೆ ಕಟಿಂಗ್ ಮಾಡೋದು, ಸ್ಟಿಚಿಂಗ್ ಮಾಡೋದು ಮತ್ತೆ ಅದಕ್ಕೆ ಹೇಗೆ ಬಾಡಿ ಮೆಷರ್ಮೆಂಟ್ ತಗೊಳ್ಳೋದು ಅನ್ನೋದು ಐಡಿಯಾ ಇರುತ್ತೆ. ಸೊ ಯೂನಿಫಾರ್ಮ್ ಸ್ಟಿಚ್ ಮಾಡಲ್ಲ ನಾವು ಅನ್ನೋಂಥವ್ರು ಅದನ್ನ ನೀವು ಕಲರ್ ಡ್ರೆಸ್ಗೂ ಮಾಡ್ಕೋಬಹುದು. ಸೊ ಇವಾಗೆಲ್ಲ ಫ್ಯಾಷನ್ ಆಗಿದೆ, ಫ್ಯಾನ್ಸಿಯಾಗಿ ದುಪ್ಪಟ್ಟ ಬದಲು ಜಾಕೆಟ್ನ ಹೊಲ್ದು ಹಾಕೊಳ್ಳೋದು. ಸೊ ಅದನ್ನು ನೀವು ಮಾಡ್ಕೊಳ್ಬೋದು, ಅದು ಯೂಸ್ ಆಗುತ್ತೆ. ಸೊ ಇದಕ್ಕೆ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಕಟಿಂಗ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ, ವಿತ್ ಚಾರ್ಟ್, ಯೂನಿಫಾರ್ಮಿಗೆ ವಿತ್ ಚಾರ್ಟ್ ನಿಮಗೆ ಸಿಕ್ಕತ್ತೆ. ಅದಾದ್ಮೇಲೆ ಪ್ರಿನ್ಸಸ್ ಕಟ್ ಬ್ಲೌಸ್ ಇರುತ್ತೆ. ಸೊ ಪ್ರಿನ್ಸಸ್ ಕಟ್ ಬ್ಲೌಸ್ಗೆ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಕಟಿಂಗ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ. ಅದಾದ್ಮೇಲೆ ಕಟೋರಿ ಬ್ಲೌಸ್ ಅಷ್ಟೇ, ಇದಕ್ಕೂ ಅಷ್ಟೇ ಕಟೋರಿ ಬ್ಲೌಸ್ಗೆ cutting, stitching, body measurement complete ಆಗಿರುತ್ತೆ. ಸೊ ಇದು ಅಷ್ಟೇ, ಕಟೋರಿ ಬ್ಲೌಸು ಅಷ್ಟೇ, ಯಾವುದೇ ಮೆಷರ್ಮೆಂಟ್ ಕೊಟ್ಟರು ನೀವು ಮಾಡಬೇಕು. ಇನ್ಕ್ಲೂಡ್ ಎಲ್ಲದಕ್ಕೂ ಅಷ್ಟೇ, ಯಾವುದೇ ಮೆಷರ್ಮೆಂಟ್ ಕೊಟ್ಟರು ನೀವು ಮಾಡಬೇಕು. ಸೊ ಆ ಟೈಪಲ್ಲಿ ನಿಮಗೆ ಕ್ಲಾಸ್ ಇರುತ್ತೆ. ಅದಾದ್ಮೇಲೆ ಫ್ರಿಲ್ ಗೌನ್, ಫ್ರಂಟ್ ಅಲ್ಲಿ ಪ್ಯಾಚ್ ವರ್ಕ್ ಇಟ್ಟು ಸ್ಯಾರಿನಲ್ಲೆಲ್ಲ ಯೂಸ್ ಮಾಡ್ಕೊಂಡು ಈಗೆಲ್ಲ ಏನ್ ಟ್ರೆಂಡಿಂಗ್ ನಡೀತಾ ಇದೆ ಫ್ರಿಲ್ ಗೌನ್. ಸೊ ಇದಕ್ಕೆ ನಿಮಗೆ ಫ್ರಂಟ್ ಅಲ್ಲಿ ಪ್ಯಾಚ್ ವರ್ಕ್ ಇಟ್ಟು ಬಾಡಿ ಮೆಷರ್ಮೆಂಟ್ ತೆಗೆಯೋದು, ಕಟಿಂಗ್ ಮಾಡೋದು, ಸ್ಟಿಚಿಂಗ್ ಮಾಡೋದು ಕಂಪ್ಲೀಟ್ ಕ್ಲಾಸ್ ನಿಮ್ಗಿರುತ್ತೆ. ಯಾವುದೇ ಮೆಷರ್ಮೆಂಟ್ ಕೊಟ್ಟರು ನೀವು ಮಾಡಬೇಕು. ಸೊ ಆ ಲೆವೆಲಲ್ಲಿ ನಿಮಗೆ ಕ್ಲಾಸ್ ಇರುತ್ತೆ. ಅಂಬ್ರಲಾ ಗೌನ್ ಅಷ್ಟೇ, ಅದು ಅಷ್ಟೇ, ಪ್ರತಿ cutting, stitching, body measurement complete ಆಗಿರುತ್ತೆ. ಪ್ರತಿಯೊಂದಕ್ಕೂ ನಿಮಗೆ ನೋಟ್ಸ್ ಇರುತ್ತೆ. ಸೊ ನೋಟ್ಸ್ ಅಂದ್ರೆ ಪಾಯಿಂಟ್ಸ್ಗಳು, ತುಂಬಾ ಮುಖ್ಯವಾಗಿರುವಂತಹ ಪಾಯಿಂಟ್ಸ್. ಸೊ ಅದನ್ನ ನೀವು ಯಾವಾಗಲೇ ಸರಿ ತೆಗೆದು ನೋಡಿದ್ರೆ ನಿಮ್ಗೆ ಅರ್ಥ ಆಗ್ಬೇಕು. ಸೊ ಆ ರೀತಿ ಪಾಯಿಂಟ್ಸ್ ಇರುತ್ತೆ. ಸೊ ಅದನ್ನೆಲ್ಲ ನಾನು ನಿಮ್ಗೆ ನೋಟ್ಸ್ ಮಾಡ್ತಾ ಹೋಗ್ತೀನಿ. ಸೊ ಇದಿಷ್ಟು ಇನ್ಕ್ಲೂಡ್ ಆಗುತ್ತೆ ನಿಮಗೆ. ಇದಿಷ್ಟು ನಿಮಗೆ 3 ತಿಂಗಳು ಕೋರ್ಸ್ ಇರುತ್ತೆ. ಎಲ್ಲಾನು ನಾನು ಟಫ್ ಸಬ್ಜೆಕ್ಟೇ ಇಲ್ಲಿ ಆರಿಸ್ಕೊಂಡಿರೋದು. ಸೊ ಇದರಲ್ಲಿ ಏನಪ್ಪಾ ಅಂದ್ರೆ ನೀವು ನಾರ್ಮಲ್ ಬ್ಲೌಸಲ್ಲಿ ಪರ್ಫೆಕ್ಟ್ ಆಗಿ ಇರಬೇಕು, ಅಂದ್ರೆ 4 ಡಾಟ್ ಬ್ಲೌಸಲ್ಲಿ. ಸೊ ಈಗ ನನ್ನ ಹತ್ರ ಯಾರು ಬೇಸಿಕ್ ಕ್ಲಾಸಿಗೆ ಸೇರ್ಕೊಂಡಿದ್ದಾರೆ, ಸೊ ಅವರೆಲ್ಲ 4 ಡಾಟ್ ಅಲ್ಲಿ ಪರ್ಫೆಕ್ಟ್ ಆಗಿರ್ತಾರೆ. ಸೊ ಅವ್ರು ಕಂಟಿನ್ಯೂ ಆಗ್ತಾರೆ. ಹೊರಗಡೆ ನಾನು ಬೇಸಿಕ್ ಮಾಡಿದ್ದೀನಿ ಮೇಡಮ್, ನಾನು 4 ಡಾಟ್ ಬ್ಲೌಸಲ್ಲಿ ಪರ್ಫೆಕ್ಟ್ ಇದ್ದೀನಿ ಅಂದ್ರೆ ಖಂಡಿತ ನೀವು ಇಲ್ಲಿ ಬಂದು ಜಾಯಿನ್ ಆಗ್ಬೋದು. ಏನಕ್ಕೆ 4 ಡಾಟ್ ಬ್ಲೌಸ್ ಪರ್ಫೆಕ್ಟ್ ಇರಬೇಕು ಅಂತ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ನೀವು ಏನ್ ಸ್ಯಾರಿ ಮೇಲೆ ವೇರ್ ಮಾಡ್ತೀವಿ, 4 ಡಾಟ್ ಬ್ಲೌಸ್ ಅಂದ್ರೆ ಕೆಲವ್ರಿಗೆ ಅರ್ಥ ಆಗಲ್ಲ. ಸ್ಯಾರಿ ಮೇಲೆ ವೇರ್ ಮಾಡುವಂತಹ ನಾರ್ಮಲ್ ಬ್ಲೌಸ್. ಸೊ ಅದನ್ನೇ ನೀವು ಕರೆಕ್ಟಾಗಿ ಕಲ್ತಿಲ್ಲ ಅಂದ್ರೆ ಸೊ ಇದನ್ನೆಲ್ಲ ಕಲಿಯೋಕೆ ತುಂಬಾ ಕಷ್ಟ ಆಗುತ್ತೆ, ಮತ್ತೆ ಇದನ್ನೆಲ್ಲ ಕಲ್ತು ಯೂಸ್ ಇಲ್ಲ. ಸೊ ರೆಗ್ಯುಲರ್ ವೇರ್ ಮಾಡುವಂಥದ್ದು 4 ಡಾಟ್ ಬ್ಲೌಸ್ ಇದೆ, ಅದು ಬಹಳ ಇಂಪಾರ್ಟೆಂಟ್. ಸೊ ಅದರಲ್ಲಿ ನೀವು ಪರ್ಫೆಕ್ಟ್ ಇಲ್ಲ ಅಂದ್ರೆ ನಂದೇ ಬೇಸಿಕ್ ಕ್ಲಾಸ್ ಇದೆ, ನೀವು ಅಲ್ಲಿ ಜಾಯಿನ್ ಆಗ್ಬೋದು. ಅದ್ರಲ್ಲಿ ಪರ್ಫೆಕ್ಟ್ ಇದೀನಿ ಮೇಡಮ್, ನನ್ಗೆ ಅದ್ರಲ್ಲಿ ಯಾವುದೂ ಡೌಟ್ ಇಲ್ಲ, ನನಗೆ ಈ ಕೋರ್ಸ್ ಈ ಏನಿದೆ ಇದೆಲ್ಲ ನನಗೆ ಬೇಕು ಅನ್ನೋರು ಖಂಡಿತ ನೀವು ಬಂದು ಜಾಯಿನ್ ಆಗ್ಬೋದು. ನನ್ನ ಹತ್ರ ಬೇಸಿಕ್ ಕಂಪ್ಲೀಟ್ ಆಗಿರೋರು ಅವರೆಲ್ಲ ಇಲ್ಲಿ ಕಂಟಿನ್ಯೂ ಆಗ್ತಾ ಇದ್ದಾರೆ. ಸೊ ಹೊರಗಡೆಯಿಂದ ಬರೋರಿಗೆ ನಾನು ಈ ಆಪ್ಷನ್ ಕೊಡ್ತಾ ಇರೋದು, ಓಕೆನಾ? ಸೊ ಇದು ಬಂದು 3 ತಿಂಗಳು ಕೋರ್ಸ್ ಇರುತ್ತೆ. ಸೊ ಲೈವ್ ಇರಲ್ಲ, ಲೈವ್ ಬದಲು ರೆಕಾರ್ಡೆಡ್ ವಿಡಿಯೋ ಇರುತ್ತೆ. 3 ಮಂತ್ ಕೋರ್ಸ್ ಇರುತ್ತೆ. 3 ಮಂತ್ ಕೋರ್ಸ್ಗೆ 3000 ರುಪೀಸ್ ಚಾರ್ಜ್ ಆಗುತ್ತೆ.
3000 ರೂಪಾಯಿ ಚಾರ್ಜ್ ಆಗುತ್ತೆ. So 3 month course, 3 month course ಇರುತ್ತೆ, ಓಕೆನಾ? ಸೊ ಇದಿಷ್ಟು ಇನ್ಕ್ಲೂಡ್ ಆಗುತ್ತೆ. ಭಾಳನೇ ಟಫ್ ಸಬ್ಜೆಕ್ಟ್. ಸೊ ರೀಸೆಂಟ್ಲಿ ನನಗೊಬ್ರು ಕಾಲ್ ಮಾಡಿದ್ರು. ಸೊ ಯಾವುದೋ ಯೂಟ್ಯೂಬರ್ ಹತ್ರ ಅಮೌಂಟ್ ಕಟ್ಟಿ 10,000 ಕಟ್ಟಿ, ಮೂರು ಬ್ಲೌಸಿಗೆ 10,000 ಕಟ್ಟಿ ಅದನ್ನು ಕಂಪ್ಲೀಟ್ ಮಾಡ್ಕೊಡ್ದಿರಾ, ನನಗೆ ತುಂಬ ಅನ್ಯಾಯ ಆಗಿದೆ, ಸೊ ಇದಕ್ಕೆ ಏನಾದರೂ ಸೊಲ್ಯೂಷನ್ ಕೊಡಿ ಅಂತ ಹೇಳಿ. ಸೊ ನಾನು ಬೇರೆಯವ್ರ ಮೇಲೆ ನಾನು ಏನೂ ಮಾಡೋಕ್ಕಾಗಲ್ಲ. ನನ್ನ ಹತ್ರ ಏನಿದೆ ನೋಡಿ, ಇಷ್ಟು ಟಫ್ ಸಬ್ಜೆಕ್ಟ್. ಅಲ್ಲಿ ಮೂರು ಬ್ಲೌಸಿಗೆ 10,000 ತಗೊಂಡಿದ್ದಾರೆ. ಸೊ ಇಲ್ಲಿ ನಾನು ಇಷ್ಟು ಟಫ್ ಸಬ್ಜೆಕ್ಟ್ ಇಟ್ಟು ಪ್ರತಿಯೊಂದಕ್ಕೂ ಚಾರ್ಟ್ ಕೊಟ್ಟಿದ್ದೀನಿ, ಪ್ರತಿಯೊಂದಕ್ಕೂ ಕಟಿಂಗ್ ತೋರಿಸ್ತಾ ಇದ್ದೀನಿ, ಪ್ರತಿಯೊಂದಕ್ಕೂ ಸ್ಟಿಚಿಂಗ್ ತೋರಿಸ್ತಾ ಇದ್ದೀನಿ, ಇದೆಲ್ಲ ಇನ್ಕ್ಲೂಡ್ ಇರುತ್ತೆ. ಸೊ ಇದೆಲ್ಲ ಕೊಟ್ಟು ನಾನು ಕೇವಲ ಚಾರ್ಜ್ ಮಾಡ್ತಾ ಇರೋದು 3000 ರುಪೀಸ್. ನಾನು ಅಲ್ಲಿ ಯಾವುದು 10,000 15,000 ಈ ರೀತಿ ಯಾವುದು ನಾನು ಪೇ ತಗೊಳ್ತಾ ಇಲ್ಲ ದುಡ್ಡು. ಸೊ ನಾನು ಏನು ಎಫರ್ಟ್ ಹಾಕಿ ನಿಮಗೆ ಕ್ಲಾಸ್ ಮಾಡ್ತಾ ಇದ್ದೀನಿ, ಅದಕ್ಕೆ ಅಂತ ನನಗೆ ಜೀವನ ನಡ್ಸೋಕ್ಕೆ ನನಗೊಂದು ಸ್ವಲ್ಪ ಒಂದಷ್ಟು ಅಂತ ಅಮೌಂಟ್ ಅಂತ ಬೇಕು. ಸೊ ಹಾಗಾಗಿ ಚಾರ್ಜ್ ಮಾಡ್ತಾ ಇದ್ದೀನಿ. ದುಡ್ಡಿಗೋಸ್ಕರ ನಾನು ಈ ಕ್ಲಾಸ್ ಮಾಡ್ತಾ ಇರೋದಲ್ಲ, 100ಗೆ 100% ಎಫರ್ಟ್ ಹಾಕಿ ನಾನು ಕ್ಲಾಸ್ ಮಾಡ್ತಾ ಇದ್ದೀನಿ. ಸೊ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಬೋದು, ಓಕೆನಾ? ಸೊ ನೀವು ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರೋಂಥವ್ರಿಗೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಓಕೆನಾ? ಓಕೆ, ನೆಕ್ಸ್ಟು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬೈ.